ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ಎಲ್ರಿಗೂ ನಮಸ್ಕಾರ. ನಮ್ಮ ಯಾದಗಿರಿ ಜಿಲ್ಲೆಯ ಖಾನಾಪುರ, ಡೋರಹಳ್ಳಿ ಹಾಗೂ ಶಾಪುರ ಮಾರ್ಗದಲ್ಲಿ ಬಸ್ ಇಲ್ಲದೆ ಇರುವ ಕಾರಣ 4 ಹೆಣ್ಣು ಮಕ್ಕಳು 7 ಕಿಲೋಮೀಟರ್ ನಡ್ಕೊಂಡು ತಮ್ಮ ಮನೆಗೂ ಮತ್ತೆ ಶಾಲೆಗೆ ಹೋಗ್ಬೇಕಾಗಿದೆ ಅಂತ ಹೇಳಿರುವ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಅಲ್ಲಿನ KSRTC officials ಜೊತೆ ಮಾತಾಡಿ ಮರು ದಿವಸವೇ ಆ ಊರಿಗೆ ಬಸ್ಸನ್ನ ಆಯೋಜಿಸಲಾಯಿತು. ಆ ಮಕ್ಕಳ ಜೊತೆ ಮಾತಾಡಿ ಅಲ್ಲಿಂದ GPS photo ಮತ್ತು ಟೈಮು, ಲೊಕೇಶನ್ ಎಲ್ಲ ನಾನು ತರಿಸ್ಕೊಂಡೆ. ಸ್ಪಂದಿಸಿದ ಸಾರಿಗೆ ಇಲಾಖೆಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಆ ಮಕ್ಕಳಿಗೆ ನನ್ನೆಲ್ಲ ಹಾರೈಕೆ, ವಿದ್ಯಾವಂತರಾಗಿ ಅವರು ಸಹ ತಮ್ಮ ಗುರಿಯನ್ನ ಸಾಧಿಸಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಲೊಕೇಶನ್ ಎಲ್ಲ ನಾನು ತರಿಸ್ಕೊಂಡೆ. ಸ್ಪಂದಿಸಿದ ಸಾರಿಗೆ ಇಲಾಖೆಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಆ ಮಕ್ಕಳಿಗೆ ನನ್ನೆಲ್ಲ ಹಾರೈಕೆ, ವಿದ್ಯಾವಂತರಾಗಿ ಅವರು ಸಹ ತಮ್ಮ ಗುರಿಯನ್ನ ಸಾಧಿಸಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.